Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ ಹದಿನೆಂಟು ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕು. ಬಾಪ್ದಾದ ಮಧುಬನ ಪಿತಾಶ್ರೀಯವರ ಪುಣ್ಯ ಸ್ಮೃತಿ ದಿನದಂದು ನುಡಿಸುವುದಕ್ಕೋಸ್ಕರ ಬಾಪ್ತಾದರವರ ಮಧುರ ಮಹಾವಾಕ್ಯ. ಮಧುರ ಮಕ್ಕಳೇ, ಪರಮಾತ್ಮ ತಂದೆಯ ಮನಸ್ಸಿನಲ್ಲಿ ಮಕ್ಕಳನ್ನು ಸದಾ ಸುಖಿಯನ್ನಾಗಿ ಮಾಡುವಂತಹ ಒಳ್ಳೆಯ ಆಸೆ ಇರುತ್ತದೆ. ನನ್ನ ಮಕ್ಕಳು ಯೋಗ್ಯರಾಗಿ ಸ್ವರ್ಗಕ್ಕೆ ಮಾಲೀಕರಾಗಲಿ ಎಂದು ಪರಮಾತ್ಮ ತಂದೆ ಬಯಸುತ್ತಾರೆ. Omshanti. ಮಕ್ಕಳಿಗೆ ಗೊತ್ತಿದೆ, ಈಗ ಭಗವಂತ ತಂದೆ ಸಮ್ಮುಖದಲ್ಲಿ ಕುಳಿತು ನಮಗೆ ಜ್ಞಾನದ ಗೀತೆಯನ್ನು ನುಡಿಸುತ್ತಿದ್ದಾರೆ ಅಥವಾ ಪರಮಾತ್ಮ ತಂದೆ ನಮ್ಮ ಮೂಲಕ ಜ್ಞಾನದ ನೃತ್ಯವನ್ನು ಮಾಡಿಸುತ್ತಾರೆ. ಪರಮಾತ್ಮ ತಂದೆ ಈಗ ನಮಗೆ ಜ್ಞಾನದ ಡ್ಯಾನ್ಸನ್ನು ಮಾಡಿಸುತ್ತಾರೆ. ಈ ಜ್ಞಾನದ ಡ್ಯಾನ್ಸ್ ನಿಮ್ಮನ್ನು ದೇವತೆಗಳ ಸಮಾನ ಸದಾ ಸುಖಿಯನ್ನಾಗಿ ಮಾಡುತ್ತದೆ ಮತ್ತು ಹರ್ಷಿತರನ್ನಾಗಿ ಮಾಡುತ್ತದೆ. ಈ ಜ್ಞಾನದ ಡ್ಯಾನ್ಸ್ನ ಮೂಲಕ ನೀವು ದೇವತೆಗಳ ಸಮಾನ ಸದಾ ಸುಖಿಗಳಾಗುತ್ತೀರಾ ಮತ್ತು ಸದಾ ಹರ್ಷಿತರಾಗಿ ಇರುತ್ತೀರಾ. ಭಗವಂತ ತಂದೆಗೆ ಬೇಹದ್ದಿನ ತಂದೆ ಎಂದು ಕರೆಯಲಾಗುತ್ತದೆ ಅಥವಾ ವಿಶ್ವದ ರಚಯಿತ ಎಂದು ಕರೆಯಲಾಗುತ್ತದೆ. ಆತ್ಮ ತಿಳಿದುಕೊಂಡಿದೆ, ನನ್ನ ತಂದೆಯಾದ ಪರಮಾತ್ಮ ತಂದೆ ನನಗೋಸ್ಕರ ಸ್ವರ್ಗದ ಉಡುಗೊರೆಯನ್ನು ತಂದಿದ್ದಾರೆ. ಪರಮಾತ್ಮ ತಂದೆ ಸ್ವರ್ಗದ ರಚಯಿತ ಆಗಿದ್ದಾರೆ. ನಮ್ಮನ್ನು ಸ್ವರ್ಗಕ್ಕೆ ಮಾಲೀಕರನ್ನಾಗಿ ಮಾಡುವುದಕ್ಕೋಸ್ಕರ ಪರಮಾತ್ಮ ತಂದೆ ನಮಗೆ ರಾಜಯೋಗವನ್ನು ಕಲಿಸುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವೀಗ ತಂದೆಯಾದ ನನ್ನನ್ನು ನೆನಪು ಮಾಡಿ ಮತ್ತು ವಿಶ್ವದ ಮಾಲೀಕತನವನ್ನು ನೆನಪು ಮಾಡಿ. ಪರಮಾತ್ಮ ತಂದೆ ಬೇಹದ್ದಿನ ತಂದೆಯಾಗಿದ್ದಾರೆ. ಅಂದ ಮೇಲೆ ಬೇಹದ್ದಿನ ತಂದೆಯಾದ ಪರಮಾತ್ಮ ತಂದೆ ಬೇಹದ್ದಿನ ದೊಡ್ಡ ಜಗತ್ತನ್ನು ರಚನೆ ಮಾಡುತ್ತಾರೆ. ಮಕ್ಕಳಿಗೋಸ್ಕರ ಈ ಸಂಪೂರ್ಣ ವಿಶ್ವವೇ ಮನೆಯಾಗಿದೆ. ಅಂದರೆ ಮಕ್ಕಳಿಗೋಸ್ಕರ ಈ ಸಂಪೂರ್ಣ ವಿಶ್ವವೇ ಪಾತ್ರವನ್ನು ಅಭಿನಯ ಮಾಡುವಂತಹ ಸ್ಥಾನ ಆಗಿದೆ. ಬೇಹದ್ದಿನ ತಂದೆ ಬಂದು ಬೇಹದ್ದಿನ ವಿಶ್ವವನ್ನು ನಿರ್ಮಾಣ ಮಾಡುತ್ತಾರೆ ಅಥವಾ ಬೇಹದ್ದಿನ ಮನೆಯನ್ನು ನಿರ್ಮಾಣ ಮಾಡುತ್ತಾರೆ. ಆ ಬೇಹದ್ದಿನ ಮನೆ ಸ್ವರ್ಗ ಆಗಿದೆ. ಅಂದ ಮೇಲೆ ಇಂತಹ ಪರಮಾತ್ಮ ತಂದೆಗೆ ಮಕ್ಕಳು ಬಹಳಷ್ಟು ಧನ್ಯವಾದವನ್ನು ತಿಳಿಸಬೇಕು. ವಿಶ್ವದ ರಚಯಿತ ಆದಂತಹ ಪರಮಾತ್ಮ ತಂದೆ ಮಕ್ಕಳಿಗೆ ಡೈರೆಕ್ಟ್ ಆಗಿ ತಿಳಿಸುತ್ತಿದ್ದಾರೆ, ನಾನೀಗ ನಿಮ್ಮನ್ನು ವಿಶ್ವಕ್ಕೆ ಮಾಲೀಕರನ್ನಾಗಿ ಮಾಡುವುದಕ್ಕೋಸ್ಕರ ಬಂದಿದ್ದೇನೆ. ಅಂದ ಮೇಲೆ ನಿಮ್ಮ ಸ್ವಭಾವ ಬಹಳಷ್ಟು ಚೆನ್ನಾಗಿರಬೇಕು. ನಿಮ್ಮ ನಡತೆ ಹೇಗಿರಬೇಕು ಅಂದರೆ ನಿಮ್ಮ ನಡತೆಯನ್ನು ನೋಡಿ ಎಲ್ಲರೂ ಹೇಳಬೇಕು, ಇವರು ದೇವತೆಯ ಸಮಾನ ಆಗಿದ್ದಾರೆ ಎಂದು. ದೇವತೆಗಳ ಹೆಸರು ಬಹಳಷ್ಟು ಪ್ರಸಿದ್ಧ ಆಗಿದೆ. ಎಲ್ಲರೂ ಹೇಳುತ್ತಾರೆ ಇವರ ಸ್ವಭಾವ ಸಂಪೂರ್ಣ ದೇವತೆಗಳ ಸಮಾನ ಆಗಿದೆ ಎಂದು. ಇವರು ಸಂಪೂರ್ಣ ಮಧುರರಾಗಿದ್ದಾರೆ, ಸಂಪೂರ್ಣ ಶಾಂತ ಸ್ವಭಾವದವರಾಗಿದ್ದಾರೆ ಎಂದು ಎಲ್ಲರೂ ಹೇಳುತ್ತಾರೆ. ಅಂದ ಮೇಲೆ ಇಂತಹ ಮಕ್ಕಳನ್ನು ನೋಡಿ ಪರಮಾತ್ಮ ತಂದೆ ಸ್ವಯಂ ಖುಷಿ ಪಡುತ್ತಾರೆ. ಪರಮಾತ್ಮ ತಂದೆ ಮಕ್ಕಳನ್ನು ಸ್ವರ್ಗಕ್ಕೆ ಮಾಲೀಕರನ್ನಾಗಿ ಮಾಡುವುದಕ್ಕೋಸ್ಕರ ಬಂದಿದ್ದಾರೆ. ಅಂದ ಮೇಲೆ ನೀವೀಗ ಪರಮಾತ್ಮ ತಂದೆಗೆ ಬಹಳಷ್ಟು ಸಹಯೋಗಿಗಳಾಗಬೇಕು. ಮಕ್ಕಳಾದ ನೀವು ನಿಮ್ಮಷ್ಟಕ್ಕೆ ನೀವೇ ಈಶ್ವರನ ಸೇವೆಯಲ್ಲಿ ತೊಡಗಿಬಿಡಬೇಕು. ಎಂದೂ ಈ ರೀತಿ ಹೇಳಬಾರದು, ಸೇವೆಯನ್ನು ಮಾಡಿ ಮಾಡಿ ನನಗೆ ಸುಸ್ತಾಗಿದೆ ಅಥವಾ ಸೇವೆಯನ್ನು ಮಾಡಲು ನನಗೆ ಪುರ್ಸೊತ್ತಿಲ್ಲ ಎಂದು ಎಂದೂ ನೀವು ಹೇಳಬಾರದು. ಸಮಯಕ್ಕೆ ಸರಿಯಾಗಿ ಎಲ್ಲಾ ಕಾರ್ಯವನ್ನು ಮಾಡುವುದರಲ್ಲೇ ನಿಮ್ಮ ಕಲ್ಯಾಣ ಸಮಾವೇಶ ಆಗಿದೆ. ನೀವೀಗ ಯಜ್ಞದ ಸೇವೆಯನ್ನು ಮಾಡಿದರೆ ಶಿವತಂದೆ ನಿಮಗೆ ಬಹುಮಾನವನ್ನು ಕೊಡುತ್ತಾರೆ. ಮಕ್ಕಳ ದೈವಿ ನಡತೆಯನ್ನು ಪರಮಾತ್ಮ ತಂದೆ ನೋಡಿದಾಗ ಪರಮಾತ್ಮ ತಂದೆ ಸ್ವಯಂ ಮಕ್ಕಳಿಗೆ ಬಲಿಹಾರಿಯಾಗಿ ಬಿಡುತ್ತಾರೆ. ಈಗ ಮಕ್ಕಳಾದ ನೀವು ಈ ಶಿಕ್ಷಣದ ಮೂಲಕ ಎಷ್ಟೊಂದು ಶ್ರೇಷ್ಠ ಸಂಪಾದನೆಯನ್ನು ಮಾಡಿಕೊಳ್ಳುತ್ತೀರಾ. ನೀವೀಗ ಪದುಮಾ ಪದಂಪತಿ ಆಗುತ್ತೀರಾ. ಪರಮಾತ್ಮ ತಂದೆ ನಿಮ್ಮನ್ನು ಎಷ್ಟೊಂದು ಶ್ರೀಮಂತರನ್ನಾಗಿ ಮಾಡುತ್ತಾರೆ. ಪರಮಾತ್ಮ ತಂದೆ ಈಗ ನಿಮಗೆ ಎಷ್ಟೊಂದು ಅಪಾರ ಖಜಾನೆಯನ್ನು ನೀಡುತ್ತಾರೆ. ಆ ಖಜಾನೆ ಇಪ್ಪತ್ತೊಂದು ಜನ್ಮದವರೆಗೂ ನಿಮ್ಮ ಜೊತೆಗೇ ಇರುತ್ತದೆ. ಸತ್ಯುಗದಲ್ಲಿ ದುಃಖದ ಹೆಸರು ಚಿಹ್ನೆ ಕೂಡ ಇರುವುದಿಲ್ಲ. ಸತ್ಯುಗದಲ್ಲಿ ಎಂದೂ ಅಕಾಲ ಮೃತ್ಯು ಬರುವುದಿಲ್ಲ. ಸತ್ಯುಗದಲ್ಲಿ ಯಾರೂ ಎಂದು ಸಾವಿಗೆ ಹೆದರುವುದಿಲ್ಲ. ಕಲಿಯುಗದಲ್ಲಿ ಎಲ್ಲರೂ ಸಾವಿಗೆ ಬಹಳಷ್ಟು ಹೆದರುತ್ತಾರೆ. ಕಲಿಯುಗದಲ್ಲಿ ಸಾವನ್ನು ನೋಡಿ ಎಲ್ಲರೂ ಅಳುತ್ತಿರುತ್ತಾರೆ. ಈಗ ನಿಮಗೆ ಖುಷಿ ಇದೆ, ನಾವೀಗ ಈ ಹಳೆಯ ಶರೀರವನ್ನು ತ್ಯಾಗ ಮಾಡಿ ಹೊಸ ಜಗತ್ತಿಗೆ ಹೋಗಿ ರಾಜಕುಮಾರರಾಗುತ್ತೇವೆ ಅನ್ನುವ ಖುಷಿ ಈಗ ನಿಮಗೆ ಇದೆ. ನೀವೀಗ ಈ ಹಳೆಯ ಜಗತ್ತಿನಿಂದ ಮಮತ್ವವನ್ನು ಸಮಾಪ್ತಿ ಮಾಡಿಕೊಳ್ಳಬೇಕು. ನೀವೀಗ ಈ ದೇಹವನ್ನು ಕೂಡ ಮರೆಯುತ್ತಾ ಹೋಗಬೇಕು. ಆತ್ಮನಾದ ನಾನು ಸ್ವತಂತ್ರ ಆತ್ಮನಾಗಿದ್ದೇನೆ. ಒಬ್ಬ ಶಿವತಂದೆಯ ನೆನಪನ್ನು ಬಿಟ್ಟು ನನಗೀಗ ಬೇರೆ ಯಾರ ನೆನಪೂ ಬರಬಾರದು. ಬದುಕಿರುವಾಗಲೇ ನಾನೀಗ ಸತ್ತಂತಹ ಸ್ಥಿತಿಯಲ್ಲಿ ಇರಬೇಕು. ಬದುಕಿದ್ದರೂ ಕೂಡ ನಾವು ಸತ್ತಂತಹ ಸ್ಥಿತಿಯಲ್ಲಿ ಇರಬೇಕು. ನಾವೀಗ ಈ ಜಗತ್ತಿನಿಂದ ಸತ್ತು ಹೋಗಿದ್ದೇವೆ. ಎಲ್ಲರೂ ಹೇಳುತ್ತಾರೆ, ನೀವು ಸತ್ತರೆ ನಿಮ್ಮ ಪಾಲಿಗೆ ಜಗತ್ತೇ ಸತ್ತಂತೆ ಎಂದು. ಶರೀರದ ಅಭಿಮಾನವನ್ನು ಸಮಾಪ್ತಿ ಮಾಡಿಕೊಂಡು ನೀವು ಮೇಲೆ ಹಾರುತ್ತಿರಬೇಕು. ಏಕಾಂತದಲ್ಲಿ ಕುಳಿತು ನೀವೀಗ ಅಭ್ಯಾಸವನ್ನು ಮಾಡಿ. ಬಾಬಾ, ನಾವೀಗ ನಿಮ್ಮ ಮಡಿಲಿಗೆ ಬಂದೆವು ಅಂದರೆ ಬಂದೇ ಬಿಟ್ಟೆವು ಎಂದು. ಒಬ್ಬ ತಂದೆಯ ನೆನಪಿನಲ್ಲೇ ನಮ್ಮ ಶರೀರದ ಅಂತ್ಯ ಆಗಬೇಕು. ಅದಕ್ಕೆ ಏಕಾಂತ ಎಂದು ಕರೆಯಲಾಗುತ್ತದೆ. ಒಬ್ಬ ತಂದೆಯ ನೆನಪಿನಲ್ಲೇ ಸ್ಥಿತಾಗಿ ನಾವು ಶರೀರವನ್ನು ತ್ಯಾಗ ಮಾಡಬೇಕು. ಅದಕ್ಕೆ ಏಕಾಂತ ಎಂದು ಕರೆಯಲಾಗುತ್ತದೆ. ಮಧುರ ಮಕ್ಕಳೇ, ಈಗ ನಿಮಗೆ ಗೊತ್ತಿದೆ ನಮಗೆ ಇಂತಹ ಶ್ರೇಷ್ಠ ಶಿಕ್ಷಣವನ್ನು ಯಾರು ಕಲಿಸುತ್ತಿದ್ದಾರೆ ಎಂದು. ಪರಮಾತ್ಮ ತಂದೆ ಇಲ್ಲಿ ನಮಗೆ ಇಂತಹ ಶ್ರೇಷ್ಠ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ಬ್ರಹ್ಮ ತಂದೆಯ ಚೈತನ್ಯ ಡಬ್ಬಿಯಲ್ಲಿ ಚೈತನ್ಯ ವಜ್ರಾಗಿ ಪರಮಾತ್ಮ ತಂದೆ ಕುಳಿತಿದ್ದಾರೆ. ಬ್ರಹ್ಮ ತಂದೆಯ ತನು ಅನ್ನುವಂತಹ ಚೈತನ್ಯ ಡಬ್ಬಿಯಲ್ಲಿ ಚೈತನ್ಯ ವಜ್ರ ಆದಂತಹ ಶಿವತಂದೆ ಕುಳಿತಿದ್ದಾರೆ.
ಆ ಪರಮಾತ್ಮ ತಂದೆ ಸಚ್ಚಿತ್ತಾನಂದ ಸ್ವರೂಪ ಆಗಿದ್ದಾರೆ. ಸತ್ಯ ತಂದೆ ಈಗ ನಿಮಗೆ ಸತ್ಯ ಸತ್ಯ ಶ್ರೀಮತವನ್ನು ನೀಡುತ್ತಿದ್ದಾರೆ. ನೀವೀಗ ಪರಮಾತ್ಮ ತಂದೆಗೆ ಮಕ್ಕಳಾಗಿದ್ದೀರಾ ಅಂದ ಮೇಲೆ ಹೆಜ್ಜೆ ಹೆಜ್ಜೆಗೂ ನೀವು ಶ್ರೀಮತದಂತೆ ನಡೆಯಬೇಕು. ನೀವೀಗ ಸುಮ್ಮನೆ ಇರಬೇಕು ಮತ್ತು ಜ್ಞಾನದ ಶಿಕ್ಷಣವನ್ನು ಕಲಿಯಬೇಕು. ಒಬ್ಬ ತಂದೆಯನ್ನು ನೀವೀಗ ನೆನಪು ಮಾಡಬೇಕು. ಗಳಿಗೆ ಗಳಿಗೆಗೂ ಈ ಬ್ಯಾಡ್ಜ್ ಅನ್ನು ನೋಡುತ್ತಿದ್ದರೆ ನಿಮಗೆ ಪರಮಾತ್ಮ ತಂದೆಯ ನೆನಪು ಬರುತ್ತದೆ ಮತ್ತು ತಂದೆ ನೀಡುವ ಆಸ್ತಿಯ ನೆನಪು ಬರುತ್ತದೆ. ನೀವು ಪರಮಾತ್ಮ ತಂದೆಯ ನೆನಪಿನಲ್ಲಿ ಸ್ಥಿತ ಆದರೆ ನೀವು ಇಡೀ ವಿಶ್ವಕ್ಕೂ ಶಾಂತಿಯ ದಾನವನ್ನು ನೀಡುತ್ತಿರುತ್ತೀರಾ. ಪ್ರತಿಯೊಬ್ಬರು ತಮಗೋಸ್ಕರ ಈಗ ಪ್ರಜೆಗಳನ್ನು ತಯಾರು ಮಾಡಿಕೊಳ್ಳಬೇಕು ಮತ್ತು ವಾರಸುದಾರರನ್ನು ನೀವೀಗ ತಯಾರು ಮಾಡಬೇಕು ಎಂದು ಮುರುಳಿ ಕ್ಲಾಸನ್ನು ಮಿಸ್ ಮಾಡಬಾರದು. ಪರಮಾತ್ಮ ತಂದೆ ಮಕ್ಕಳಿಗೆ ಬಹಳ ಪ್ರೀತಿಯಿಂದ ಜ್ಞಾನವನ್ನು ತಿಳಿಸುತ್ತಾರೆ. ಮಧುರ ಮಕ್ಕಳೇ, ಈಗ ನೀವು ಸ್ವಯಂನ ಮೇಲೆ ದಯೆಯನ್ನು ತೋರಿಸಿಕೊಳ್ಳಿ ಎಂದೂ ಈಶ್ವರನ ಆಜ್ಞೆಯನ್ನು ಉಲ್ಲಂಘನೆ ಮಾಡಬೇಡಿ. ಯಾರು ಸುಗಂಧ ಭರಿತ ಹೂವಾಗಿದ್ದಾರೋ ಅವರು ಎಲ್ಲರನ್ನೂ ಆಕರ್ಷಣೆ ಮಾಡುತ್ತಾರೆ. ಯಾರು ಎಷ್ಟು ಯೋಗದಲ್ಲಿ ಸ್ಥಿತ ಆಗಿರುತ್ತಾರೋ ಅವರು ಅಷ್ಟು ಪರಮಾತ್ಮ ತಂದೆಯ ಮೂಲಕ ಸರ್ಚ್ ಲೈಟ್ ಅನ್ನು ಪಡೆದುಕೊಳ್ಳಲು ಪ್ರಯತ್ನ ಪಡುತ್ತಾರೆ. ಅಂದರೆ ಯಾರು ಹೆಚ್ಚು ಯೋಗದಲ್ಲಿ ಸ್ಥಿತ ಆಗಿರುತ್ತಾರೋ ಅವರು ಪರಮಾತ್ಮ ತಂದೆಯ ಮೂಲಕ ಹೆಚ್ಚು ಶಕ್ತಿಯನ್ನು ಪಡೆದುಕೊಳ್ಳಲು ಪ್ರಯತ್ನವನ್ನು ಪಡುತ್ತಾರೆ. ಸುಗಂಧ ಭರಿತವಾದ ಮಕ್ಕಳು, ಗುಣವಂತ ಮಕ್ಕಳನ್ನು ನೋಡಿ ಪರಮಾತ್ಮ ತಂದೆಯ ಕಣ್ಣು ಪ್ರೀತಿಯಿಂದ ಒದ್ದೆಯಾಗಿ ಬಿಡುತ್ತದೆ. ಅಂದರೆ ಗುಣವಂತ ಮಕ್ಕಳನ್ನು ನೋಡಿ, ಸುಗಂಧ ಭರಿತ ಹೂವಿನ ಸಮಾನ ಆಗಿರುವ ಮಕ್ಕಳನ್ನು ನೋಡಿ ಪರಮಾತ್ಮ ತಂದೆಗೆ ಖುಷಿಯ ಕಣ್ಣೀರು ಬರುತ್ತದೆ. ಅಂದರೆ ಆನಂದ ಬಾಷ್ಪ ಬರುತ್ತದೆ. ಮಕ್ಕಳಿಗೆ ಸ್ವಲ್ಪ ತೊಂದರೆ ಆದರೂ ಕೂಡ ಪರಮಾತ್ಮ ತಂದೆ ಮಕ್ಕಳಿಗೆ ಸರ್ಚ್ ಲೈಟ್ ಅನ್ನು ನೀಡುತ್ತಾರೆ, ಅಂದರೆ ಶಕ್ತಿಯನ್ನು ನೀಡುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ನೀವೀಗ ಈ ಹಳೆಯ ಜಗತ್ತಿನಲ್ಲಿ ಯಾವ ಆಸೆಯನ್ನು ಇಟ್ಟುಕೊಳ್ಳಬಾರದು. ಈಗ ನಿಮಗೆ ಒಂದೇ ಒಂದು ಶ್ರೇಷ್ಠ ಆಸೆ ಇರಬೇಕು. ನಾವೀಗ ನಮ್ಮ ಸುಖಧಾಮಕ್ಕೆ ಹೋಗುತ್ತೇವೆ ಅನ್ನುವ ಶ್ರೇಷ್ಠ ಆಸೆ ಈಗ ನಿಮಗೆ ಇರಬೇಕು. ಈಗ ನೀವು ಎಲ್ಲೂ ನಿಲ್ಲಬಾರದು. ನೀವೀಗ ಏನನ್ನು ನೋಡಬಾರದು. ನೀವೀಗ ಮುಂದೆ ಹೋಗುತ್ತಿರಬೇಕು. ನೀವೀಗ ಕೇವಲ ಒಂದೇ ಕಡೆ ನೋಡುತ್ತಿರಬೇಕು. ಆಗ ನಿಮ್ಮ ಸ್ಥಿತಿ ಅಚಲ ಮತ್ತು ಅಡೋಲ ಸ್ಥಿತಿ ಆಗಿರುತ್ತದೆ. ಈಗ ಈ ಜಗತ್ತು ಸಮಾಪ್ತಿ ಆಗಲೇಬೇಕು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈಗ ಈ ಜಗತ್ತಿನ ಸ್ಥಿತಿ ಬಹಳಷ್ಟು ಸೀರಿಯಸ್ ಆಗಿದೆ. ಅಂದರೆ ಈ ಜಗತ್ತು ಈಗ ಅಂತಿಮ ಸ್ಥಿತಿಯನ್ನು ಬಂದು ತಲುಪಿದೆ. ಈ ಸಮಯದಲ್ಲಿ ಎಲ್ಲರಿಗಿಂತ ಹೆಚ್ಚು ಪ್ರಕೃತಿಗೆ ಸಿಟ್ಟು ಬರುತ್ತದೆ. ಆದ್ದರಿಂದ ಪ್ರಕೃತಿ ಎಲ್ಲವನ್ನೂ ಸಮಾಪ್ತಿ ಮಾಡುತ್ತದೆ. ನಿಮಗೆ ಗೊತ್ತಿದೆ, ಈಗ ಪ್ರಕೃತಿ ಜೋರಾಗಿ ತನ್ನ ಸಿಟ್ಟನ್ನು ತೋರಿಸುತ್ತದೆ. ಇಡೀ ಹಳೆಯ ಜಗತ್ತನ್ನೇ ಪ್ರಕೃತಿ ಮುಳುಗಿಸಿ ಬಿಡುತ್ತದೆ. ಭೂಕಂಪದಲ್ಲಿ ಎಲ್ಲಾ ಮನೆಗಳು ಬೀಳುತ್ತದೆ. ಅನೇಕ ಪ್ರಕಾರದಿಂದ ಸಾವು ಬರುತ್ತದೆ. ಇದೆಲ್ಲವೂ ನಾಟಕದ ಪ್ಲಾನ್ನ ಅನುಸಾರ ನಡೆಯುತ್ತಿದೆ. ಇದೆಲ್ಲವೂ ನಾಟಕದಲ್ಲಿ ಫಿಕ್ಸ್ ಆಗಿದೆ. ಇದರಲ್ಲಿ ಯಾರ ದೋಷವೂ ಇಲ್ಲ. ವಿನಾಶ ಅಂತೂ ಆಗಲೇಬೇಕು. ಆದ್ದರಿಂದ ನೀವೀಗ ಈ ಹಳೆಯ ಜಗತ್ತಿನಿಂದ ಬುದ್ಧಿಯೋಗವನ್ನು ದೂರ ಮಾಡಿಕೊಳ್ಳಬೇಕು. ನೀವೀಗ ನಿಮ್ಮ ಸರ್ವಸ್ವವನ್ನು ಪರಮಾತ್ಮ ತಂದೆ ಹೆಸರಿಗೆ ಇನ್ಶೂರ್ ಮಾಡಿದ್ದೀರಾ. ನೀವೀಗ ನಿಮ್ಮ ಸರ್ವಸ್ವವನ್ನು ಪರಮಾತ್ಮ ತಂದೆಗೆ ಅರ್ಪಣೆ ಮಾಡಿದ್ದೀರಾ. ಆದ್ದರಿಂದ ಈಗ ನಿಮಗೆ ಯಾವುದೇ ಪ್ರಕಾರದ ಚಿಂತೆ ಇಲ್ಲ.
ನಿಮ್ಮ ಸರ್ವಸ್ವವು ಈಗ ಸಫಲ ಆಗುತ್ತಿದೆ. ಈಗ ನೀವು ಹೇಳುತ್ತೀರಾ ವಾಹ ಸದ್ಗುರು ವಾಹ ಎಂದು. ಪರಮಾತ್ಮ ತಂದೆ ನಮಗೆ ಇಂತಹ ಶ್ರೇಷ್ಠ ಮಾರ್ಗವನ್ನು ತೋರಿಸಿದ್ದಾರೆ. ಆದ್ದರಿಂದ ವಾಹ ಸದ್ಗುರು ವಾಹ ಎಂದು ಪರಮಾತ್ಮ ತಂದೆಗೆ ನಾವು ಮಹಿಮೆಯನ್ನು ಮಾಡುತ್ತೇವೆ. ಪುನಃ ವಾಹ ಅದೃಷ್ಟವೇ ವಾಹ ಎಂದು ನಾವು ಸ್ವಯಂನ ಅದೃಷ್ಟದ ಮಹಿಮೆಯನ್ನು ಮಾಡಿಕೊಳ್ಳುತ್ತೇವೆ. ವಾಹ ನಾಟಕವೇ ವಾಹ ಎಂದು ನೀವೀಗ ನಾಟಕದ ಮಹಿಮೆಯನ್ನು ಮಾಡುತ್ತೀರಾ. ನೀವೆಲ್ಲರೂ ಮನಪೂರ್ವಕವಾಗಿ ಪರಮಾತ್ಮ ತಂದೆಗೆ ಧನ್ಯವಾದವನ್ನು ಹೇಳುತ್ತೀರಾ. ಬಾಬಾ ನಮ್ಮ ಬಳಿ ಇರುವ ಎರಡು ಮುಷ್ಟಿ ಅವಲಕ್ಕಿಯನ್ನು ನೀವೀಗ ತೆಗೆದುಕೊಂಡು ಅದನ್ನು ಸುರಕ್ಷಿತವಾಗಿ ಇಟ್ಟುಕೊಂಡು ಭವಿಷ್ಯದಲ್ಲಿ ಅದನ್ನು ನೂರು ಪಟ್ಟು ಜಾಸ್ತಿ ಮಾಡಿ ನಮಗೆ ಭವಿಷ್ಯದಲ್ಲಿ ನೂರು ಪಟ್ಟು ಪ್ರಾಪ್ತಿಯನ್ನು ನೀಡುತ್ತೀರಾ. ಆದ್ದರಿಂದ ನಿಮಗೆ ಧನ್ಯವಾದ ಎಂದು ಪರಮಾತ್ಮ ತಂದೆಗೆ ನೀವು ಧನ್ಯವಾದವನ್ನು ತಿಳಿಸುತ್ತೀರಾ. ಆದರೆ ಈ ಜ್ಞಾನ ಮಾರ್ಗದಲ್ಲಿ ಮಕ್ಕಳ ಬುದ್ಧಿ ಬಹಳಷ್ಟು ವಿಶಾಲ ಬುದ್ಧಿಯಾಗಿರಬೇಕು. ಮಕ್ಕಳಿಗೆ ಈಗ ಅಪಾರ ಜ್ಞಾನದ ಖಜಾನೆ ಪ್ರಾಪ್ತಿಯಾಗುತ್ತಿದೆ. ಈಗ ನಿಮಗೆ ಅಪಾರ ಜ್ಞಾನಧನದ ಖಜಾನೆ ಪ್ರಾಪ್ತಿಯಾಗುತ್ತಿದೆ ಅಂದ ಮೇಲೆ ಈಗ ನಿಮಗೆ ಅಪಾರ ಖುಷಿ ಇರಬೇಕು. ಎಷ್ಟು ಜಾಸ್ತಿ ನಿಮ್ಮ ಹೃದಯ ಶುದ್ಧ ಆಗುತ್ತದೆಯೋ ಅಷ್ಟು ನೀವು ಅನ್ಯರನ್ನೂ ಕೂಡ ಶುದ್ಧ ಆತ್ಮರನ್ನಾಗಿ ಮಾಡುತ್ತೀರಾ. ಯೋಗದಲ್ಲಿ ಸ್ಥಿತ ಆದಾಗ ಹೃದಯ ಶುದ್ಧ ಆಗುತ್ತದೆ. ಈಗ ಮಕ್ಕಳು ಸ್ವಯಂ ಯೋಗಿ ಆಗಬೇಕು ಮತ್ತು ಅನ್ಯರನ್ನು ಯೋಗಿಯನ್ನಾಗಿ ಮಾಡಬೇಕು. ಮಕ್ಕಳಿಗೆ ಯೋಗಿಗಳಾಗುವಂತಹ ಆಸಕ್ತಿ ಇರಬೇಕು ಮತ್ತು ಅನ್ಯರನ್ನು ಯೋಗಿಯನ್ನಾಗಿ ಮಾಡುವ ಆಸಕ್ತಿ ಇರಬೇಕು. ಒಂದು ವೇಳೆ ನಿಮಗೆ ದೇಹದ ಬಗ್ಗೆ ಮೋಹ ಇದ್ದರೆ ನೀವು ದೇಹಾಭಿಮಾನಕ್ಕೆ ವಶ ಆಗಿರುತ್ತೀರಾ. ಆಗ ನೀವು ಸ್ವಯಂ ತಿಳಿದುಕೊಳ್ಳಬೇಕು, ನನ್ನ ಸ್ಥಿತಿ ಬಹಳಷ್ಟು ಕಚ್ಚಾ ಇದೆ ಎಂದು. ಯಾರು ಆತ್ಮ ಅಭಿಮಾನಿ ಮಕ್ಕಳಾಗಿದ್ದಾರೋ ಅವರು ಸತ್ಯ ವಜ್ರ ಆಗುತ್ತಾರೆ. ಆದ್ದರಿಂದ ಎಷ್ಟು ಸಾಧ್ಯವೋ ಅಷ್ಟು ಆತ್ಮ ಅಭಿಮಾನಿ ಸ್ಥಿತಿಯಲ್ಲಿ ಸ್ಥಿತ ಆಗುವಂತಹ ಅಭ್ಯಾಸವನ್ನು ಮಾಡಿಕೊಳ್ಳಿ. ಒಬ್ಬ ತಂದೆಯನ್ನು ನೆನಪು ಮಾಡಿ. ಪರಮಾತ್ಮ ತಂದೆ ಎಲ್ಲರಿಗಿಂತ ಅತಿ ಮಧುರ ಆಗಿದ್ದಾರೆ. ಪರಮಾತ್ಮ ತಂದೆ ಬಹಳ ಪ್ರೀತಿಯಿಂದ ಮಕ್ಕಳನ್ನು ತಮ್ಮ ಕಣ್ಣಿನ ರೆಪ್ಪೆಯ ಮೇಲೆ ಕೂರಿಸಿಕೊಂಡು ವಾಪಸ್ ಮನೆಗೆ ಜೊತೆಗೆ ಕರೆದುಕೊಂಡು ಹೋಗುತ್ತಾರೆ. ಇಂತಹ ತಂದೆಯ ನೆನಪಿನ ನಶೆಯಲ್ಲಿ ಸ್ಥಿತ ಆಗಬೇಕು. ನಾವೀಗ ಇಂತಹ ತಂದೆಯ ನೆನಪಿನ ನಶೆಯಲ್ಲಿ ಸ್ಥಿತಾಗಿ ನಮ್ಮ ಸಂಪೂರ್ಣ ಶರೀರವನ್ನು ಪುಡಿ ಪುಡಿ ಮಾಡಿಕೊಂಡು ಬಿಡಬೇಕು. ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತಾ ನೆನಪು ಮಾಡುತ್ತಾ ಖುಷಿಯಲ್ಲಿ ನಮ್ಮ ಶರೀರ ತಣ್ಣಗಾಗಿ ಬಿಡಬೇಕು. ಅಂದರೆ ನಾವು ತಂದೆಯನ್ನು ನೆನಪು ಮಾಡುತ್ತಾ ನೆನಪು ಮಾಡುತ್ತಾ ಖುಷಿಯಲ್ಲಿ ಈ ಶರೀರವನ್ನು ತ್ಯಾಗ ಮಾಡಿ ವಾಪಸ್ ಮನೆಗೆ ಹೋಗಬೇಕು. ಹೇಗೆ ಪರಮಾತ್ಮ ತಂದೆ ಅಪಕಾರಿಗಳ ಮೇಲೆ ಉಪಕಾರವನ್ನು ಮಾಡುತ್ತಾರೋ ಅದೇ ರೀತಿ ತಂದೆಯನ್ನು ಅನುಕರಣೆ ಮಾಡಿ ಅಪಕಾರಿಗಳ ಮೇಲೆ ಉಪಕಾರವನ್ನು ಮಾಡಬೇಕು. ಎಲ್ಲರಿಗೂ ಸುಖವನ್ನು ನೀಡುವಂತವರಾಗಬೇಕು. ತಂದೆಯ ಮನಸ್ಸಿನ ಒಳಗಡೆ ಮಕ್ಕಳನ್ನು ಸದಾ ಸುಖಿಯನ್ನಾಗಿ ಮಾಡುವಂತಹ ಒಳ್ಳೆಯ ಆಸೆ ಇದೆ. ಮಕ್ಕಳು ಯೋಗ್ಯ ಆಗಿ ಸ್ವರ್ಗಕ್ಕೆ ಮಾಲೀಕರಾಗಲಿ ಅನ್ನುವ ಆಸೆ ಪರಮಾತ್ಮ ತಂದೆಗೆ ಇದೆ.
ಈಗ ಮಕ್ಕಳಾದ ನೀವು ನಾಟಕದ ರಹಸ್ಯವನ್ನು ಅರ್ಥ ಮಾಡಿಕೊಂಡಿದ್ದೀರಾ. ಪರಮಾತ್ಮ ತಂದೆ ನಿಮಗೆ ನಿರಾಕಾರಿ, ಆಕಾರಿ ಮತ್ತು ಸಾಕಾರಿ ಜಗತ್ತಿನ ಸಂಪೂರ್ಣ ಸಮಾಚಾರವನ್ನು ತಿಳಿಸುತ್ತಿದ್ದಾರೆ. ಆತ್ಮ ಹೇಳುತ್ತದೆ, ನಾನೀಗ ಪುರುಷಾರ್ಥವನ್ನು ಮಾಡುತ್ತಿದ್ದೇನೆ ಎಂದು, ನಾನೀಗ ಹೊಸ ಜಗತ್ತಿಗೆ ಹೋಗುವುದಕ್ಕೋಸ್ಕರ ಪುರುಷಾರ್ಥವನ್ನು ಮಾಡುತ್ತಿದ್ದೇನೆ ಎಂದು ಆತ್ಮ ಹೇಳುತ್ತದೆ. ನಾವೀಗ ಸ್ವರ್ಗಕ್ಕೆ ಹೋಗಲು ಅವಶ್ಯವಾಗಿ ಯೋಗ್ಯರಾಗುತ್ತೇವೆ. ನಾವೀಗ ಸ್ವಯಂನ ಕಲ್ಯಾಣವನ್ನು ಮಾಡಿಕೊಳ್ಳುತ್ತೇವೆ ಮತ್ತು ಅನ್ಯರ ಕಲ್ಯಾಣವನ್ನು ಮಾಡುತ್ತೇವೆ. ಒಳ್ಳೆಯದು. ಪರಮಾತ್ಮ ತಂದೆ ಮಧುರ ಮಕ್ಕಳಿಗೆ ತಿಳಿಸುತ್ತಾರೆ, ಪರಮಾತ್ಮ ತಂದೆ ದುಃಖಹರ್ತ ಸುಖಕರ್ತ ಆಗಿದ್ದಾರೆ. ಅಂದ ಮೇಲೆ ಮಕ್ಕಳಾದ ನೀವು ಕೂಡ ಎಲ್ಲರಿಗೂ ಸುಖವನ್ನೇ ನೀಡಬೇಕು. ನೀವೀಗ ಪರಮಾತ್ಮ ತಂದೆಗೆ ರೈಟ್ ಹ್ಯಾಂಡ್ ಆಗಬೇಕು. ಇಂತಹ ಮಕ್ಕಳು ಪರಮಾತ್ಮ ತಂದೆಗೆ ಅತೀ ಪ್ರಿಯ ಆಗಿದ್ದಾರೆ. ಯಾರು ಪರಮಾತ್ಮ ತಂದೆಗೆ ಬಲಭುಜ ಆಗಿದ್ದಾರೋ ಅವರು ಪರಮಾತ್ಮ ತಂದೆಗೆ ಅತೀ ಪ್ರಿಯ ಆಗಿದ್ದಾರೆ. ಸದಾ ಬಲಭುಜದ ಮೂಲಕ ಶುಭ ಕಾರ್ಯವನ್ನು ಮಾಡುತ್ತಾರೆ. ಶುಭ ಕಾರ್ಯವನ್ನು ಮಾಡಲು ಬಲಗೈಯನ್ನು ಉಪಯೋಗ ಮಾಡುತ್ತಾರೆ. ಅಂದ ಮೇಲೆ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಪ್ರತಿಯೊಂದು ಮಾತಿನಲ್ಲೂ ನೀವೀಗ ಸತ್ಯವಂತರಾಗಬೇಕು. ಒಬ್ಬ ತಂದೆಯನ್ನೇ ನೀವೀಗ ನೆನಪು ಮಾಡಿ, ಆಗ ಪುನಃ ಅಂತಮತಿ ಸೋಗತಿಯಾಗುತ್ತದೆ. ಒಬ್ಬ ತಂದೆಯ ನೆನಪಿನಲ್ಲಿ ಶರೀರವನ್ನು ತ್ಯಾಗ ಮಾಡಿದರೆ ಶ್ರೇಷ್ಠ ಗತಿ ಪ್ರಾಪ್ತಿಯಾಗುತ್ತದೆ. ಈ ಹಳೆಯ ಜಗತ್ತಿನಿಂದ ನಿಮ್ಮ ಮಮತ್ವ ಸಮಾಪ್ತಿಯಾಗಬೇಕು. ಇದು ಸ್ಮಶಾನ ಆಗಿದೆ. ಉದ್ಯೋಗ ವ್ಯವಹಾರದ ಬಗ್ಗೆ ಚಿಂತೆಯನ್ನು ಮಾಡುತ್ತಾ, ಮಕ್ಕಳ ಬಗ್ಗೆ ಚಿಂತೆಯನ್ನು ಮಾಡುತ್ತಾ ನೀವು ಶರೀರವನ್ನು ತ್ಯಾಗ ಮಾಡಿದರೆ ವ್ಯರ್ಥವಾಗಿ ನೀವು ಎಲ್ಲವನ್ನೂ ಕಳೆದುಕೊಳ್ಳುತ್ತೀರಾ. ಅಂದರೆ ನಿಮ್ಮ ಸರ್ವಸ್ವವೂ ನಾಶ ಆಗುತ್ತದೆ. ಶಿವತಂದೆಯನ್ನು ನೆನಪು ಮಾಡುತ್ತಿದ್ದರೆ ನಿಮಗೆ ಬಹಳಷ್ಟು ಸಂಪಾದನೆ ಪ್ರಾಪ್ತಿಯಾಗುತ್ತದೆ. ಶಿವತಂದೆಯನ್ನು ನೆನಪು ಮಾಡುವುದರಿಂದ ನಿಮ್ಮ ಸರ್ವಸ್ವವೂ ಸಫಲ ಆಗುತ್ತದೆ. ನೀವು ದೇಹಾಭಿಮಾನಕ್ಕೆ ವಶ ಆದರೆ ನೀವು ಬಹಳಷ್ಟು ಪ್ರಾಪ್ತಿಯನ್ನು ಕಳೆದುಕೊಳ್ಳುತ್ತೀರಾ. ಅಂದರೆ ನಿಮ್ಮ ಸರ್ವಸ್ವವು ದೇಹಾಭಿಮಾನಕ್ಕೆ ವಶ ಆದಾಗ ಸಮಾಪ್ತಿಯಾಗುತ್ತದೆ. ಆತ್ಮ ಅಭಿಮಾನಿಯಾದರೆ ನಿಮ್ಮ ಸರ್ವಸ್ವವು ಸಫಲ ಆಗುತ್ತದೆ. ಈಗ ನಿಮಗೆ ಹಣದ ಬಗ್ಗೆ ಬಹಳಷ್ಟು ಜಾಸ್ತಿ ಆಸೆ ಇರಬಾರದು. ನನ್ನ ಬಳಿ ಬಹಳಷ್ಟು ಹಣ ಇರಬೇಕು ಅನ್ನುವ ಆಸೆ ಈಗ ನಿಮಗೆ ಇರಬಾರದು. ಈ ಎಲ್ಲಾ ಚಿಂತೆಯಲ್ಲಿ ನೀವು ಸಿಕ್ಕಿ ಹಾಕಿಕೊಂಡರೆ ನೀವು ಶಿವತಂದೆಯನ್ನು ಮರೆತು ಬಿಡುತ್ತೀರಾ. ಶಿವತಂದೆ ನೋಡುತ್ತಾರೆ, ಸರ್ವಸ್ವವನ್ನು ಪರಮಾತ್ಮ ತಂದೆಗೆ ಮಕ್ಕಳು ಅರ್ಪಣೆ ಮಾಡುತ್ತಾರೆ. ಆದರೆ ಸರ್ವಸ್ವವನ್ನು ಅರ್ಪಣೆ ಮಾಡಿದ ನಂತರ ಮಕ್ಕಳು ಶಿವತಂದೆಯ ಶ್ರೀಮತದಂತೆ ಎಷ್ಟು ನಡೆಯುತ್ತಿದ್ದಾರೆ ಎಂದು ತಂದೆ ನೋಡುತ್ತಾರೆ. ಯಜ್ಞದ ಆದಿಯ ಸಮಯದಲ್ಲಿ ಬ್ರಹ್ಮ ತಂದೆ ಸ್ವಯಂ ಟ್ರಸ್ಟಿಯಾಗಿ ತೋರಿಸಿದರು. ತಮ್ಮ ಸರ್ವಸ್ವವನ್ನು ಶಿವತಂದೆಗೆ ಅರ್ಪಣೆ ಮಾಡಿ ಬ್ರಹ್ಮ ತಂದೆ ಸ್ವಯಂ ನಿಮಿತ್ತ ಆದರು. ಎಲ್ಲವನ್ನು ಈಶ್ವರನ ಕಾರ್ಯದಲ್ಲೇ ತೊಡಗಿಸಿದರು. ತಮ್ಮ ಬಳಿ ಇದ್ದಂತಹ ಸಂಪೂರ್ಣ ಸಂಪತ್ತನ್ನು ಈಶ್ವರನ ಕಾರ್ಯದಲ್ಲಿ ತೊಡಗಿಸಿದರು. ವಿಘ್ನವನ್ನು ನೋಡಿ ಎಂದೂ ಭಯಪಡಬಾರದು. ಯಾವ ಸ್ಥಾನದಲ್ಲಿ ಸೇವೆ ನಡೆಯುತ್ತದೆಯೋ ಆ ಸ್ಥಾನದಲ್ಲಿ ನಿಮ್ಮ ಸರ್ವಸ್ವವನ್ನು ಸಫಲ ಮಾಡಿಕೊಳ್ಳಬೇಕು. ಈಶ್ವರನ ಹೆಸರಿನಲ್ಲಿ ಎಲ್ಲವನ್ನೂ ಅರ್ಪಣೆ ಮಾಡಿ ನೀವು ಸ್ವಯಂ ಟ್ರಸ್ಟಿಯಾಗಿ ಇರಬೇಕು. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ, ನಮಸ್ತೆ, ನಮಸ್ತೆ.
ಅವ್ಯಕ್ತ ಮಹಾವಾಕ್ಯ ರಿವೈಸ್ ದಿನಾಂಕ ಹದಿನೈದು ನಾಲ್ಕು ಎಪ್ಪತ್ನಾಲ್ಕು. ಎಲ್ಲರೂ ಉನ್ನತಿಯ ಕಡೆ ಮುಂದೆ ಹೋಗುತ್ತಿದ್ದೀರಾ ತಾನೆ? ಸದಾ ಪರಮಾತ್ಮ ತಂದೆಯ ಪ್ರೀತಿಯ ಆಸಕ್ತಿಯಲ್ಲಿ ಮಗ್ನ ಆಗಿದ್ದೀರಾ ತಾನೆ? ಮತ್ತು ಸದಾ ವಿಘ್ನ ವಿನಾಶಕರಾಗಿದ್ದೀರಾ ತಾನೆ? ತಂದೆಯ ಪ್ರೀತಿಯಲ್ಲಿ ಮಗ್ನ ಆಗಿದ್ದೇನೆ ಮತ್ತು ವಿಘ್ನ ವಿನಾಶಕ ಆಗಿದ್ದೇನೆ ಅನ್ನುವ ಎರಡೂ ಸ್ಥಿತಿಯ ಅನುಭವ ನಿಮಗೆ ಆಗುತ್ತಿದೆ ತಾನೆ? ಅಥವಾ ವಿಘ್ನ ವಿನಾಶಕ ಆಗುವ ಬದಲು ವಿಘ್ನವನ್ನು ನೋಡಿ ನಿಮ್ಮ ಸ್ಥಿತಿ ಏರುಪೇರಿನಲ್ಲಿ ಬರುತ್ತಿಲ್ಲ ತಾನೆ? ಅನೇಕ ಪ್ರಕಾರದ ಬಿರುಗಾಳಿ ಬಂದರೂ ಕೂಡ ಆ ಬಿರುಗಾಳಿ ನಿಮ್ಮ ಬುದ್ಧಿಯಲ್ಲಿ ಬಿರುಗಾಳಿಯನ್ನು ಉತ್ಪನ್ನ ಮಾಡುತ್ತಿಲ್ಲ ತಾನೆ? ಹೇಗೆ ಯಾರದ್ದಾದರೂ ಮೂಲಕ ನಿಮಗೆ ಬಹುಮಾನ ಪ್ರಾಪ್ತಿಯಾದರೆ ಆ ಬಹುಮಾನ ಬುದ್ಧಿಯನ್ನು ಏರುಪೇರು ಮಾಡಲು ಸಾಧ್ಯ ಇಲ್ಲ. ಬಹುಮಾನ ಪ್ರಾಪ್ತಿಯಾದಾಗ ಇನ್ನೂ ಉತ್ಸಾಹ ಜಾಸ್ತಿ ಆಗುತ್ತದೆ. ಯಾವುದೇ ಪ್ರಕಾರದ ಬಿರುಗಾಳಿ ಬಂದರೂ ಕೂಡ ಆ ಬಿರುಗಾಳಿ ಉತ್ಸಾಹವನ್ನು ವೃದ್ಧಿ ಮಾಡುತ್ತಿದೆಯೋ ಅಥವಾ ಏರುಪೇರನ್ನು ವೃದ್ಧಿ ಮಾಡುತ್ತಿದೆಯೋ? ಒಂದು ವೇಳೆ ಬಿರುಗಾಳಿಯನ್ನು ಬಿರುಗಾಳಿ ಎಂದು ತಿಳಿದುಕೊಂಡರೆ ಅದು ನಿಮ್ಮ ಮನಸ್ಸನ್ನು ಏರುಪೇರು ಮಾಡುತ್ತದೆ. ಮತ್ತು ಬಿರುಗಾಳಿಯನ್ನು ಬಹುಮಾನ ಎಂದು ತಿಳಿದುಕೊಂಡು ಬಿರುಗಾಳಿಯನ್ನು ಬಹುಮಾನ ಎಂದು ಅನುಭವ ಮಾಡಿದರೆ ನಿಮ್ಮಲ್ಲಿ ಉತ್ಸಾಹ ಇನ್ನೂ ಜಾಸ್ತಿಯಾಗುತ್ತದೆ ಮತ್ತು ಸಾಹಸ ಇನ್ನೂ ನಿಮ್ಮಲ್ಲಿ ಜಾಸ್ತಿಯಾಗುತ್ತದೆ. ಇದೇ ಏರುವ ಕಲೆಯ ಸಂಕೇತ ಆಗಿದೆ. ಭಯಪಡುವ ಬದಲು ನೀವು ಸಾಗರದ ಆಳಕ್ಕೆ ಹೋದಾಗ ಅನುಭವ ಅನ್ನುವ ಹೊಸ ಹೊಸ ರತ್ನಗಳು ಪರೀಕ್ಷೆ ಅನ್ನುವ ಸಾಗರದ ಮೂಲಕ ನಿಮಗೆ ಪ್ರಾಪ್ತಿಯಾಗುತ್ತದೆ. ಏಕೆಂದರೆ ಸಾಗರದ ಮೇಲೆ ಬಹಳಷ್ಟು ಏರುಪೇರಿರುತ್ತದೆ, ಆದರೆ ಸಾಗರದ ಒಳಗಡೆ ಹೋದರೆ ಅಲ್ಲಿ ರತ್ನ ಸಮಾವೇಶ ಆಗಿರುತ್ತದೆ. ನೀವು ಕೇವಲ ಸಾಗರದ ಮೇಲೆ ತೇಲುತ್ತಿದ್ದರೆ, ಅಂದರೆ ಬಾಹರ್ಮುಖತೆಯ ದೃಷ್ಟಿ ಮತ್ತು ಬಾಹರ್ಮುಖತೆಯ ಬುದ್ಧಿಯ ಮೂಲಕ ಎಲ್ಲ ಮಾತನ್ನು ನೋಡಿದರೆ ನಿಮ್ಮ ಮನಸ್ಸಿನಲ್ಲಿ ಏರುಪೇರು ಕಾಣಿಸುತ್ತದೆ. ಬಾಹರ್ಮುಖತೆಯ ದೃಷ್ಟಿ ಅಥವಾ ಬಾಹರ್ಮುಖತೆಯ ಬುದ್ಧಿಯಿಂದ ನೀವು ನೋಡಿದಾಗ ನಿಮಗೆ ಏರುಪೇರಿನ ಅನುಭವ ಆಗುತ್ತದೆ. ಆದರೆ ಸಮ್ಮುಖಕ್ಕೆ ಬಂದಂತಹ ಮಾತನ್ನು ಅಂತರ್ಮುಖತೆಯ ದೃಷ್ಟಿ ಅಥವಾ ಅಂತರ್ಮುಖತೆಯ ಬುದ್ಧಿಯಿಂದ ನೋಡಿದಾಗ ಅನೇಕ ಪ್ರಕಾರದ ಜ್ಞಾನರತ್ನ ನಿಮಗೆ ಪ್ರಾಪ್ತಿಯಾಗುತ್ತದೆ. ಅಂದರೆ ಅನೇಕ ಪ್ರಕಾರದ ಜ್ಞಾನದ ಪಾಯಿಂಟ್ ಪ್ರಾಪ್ತಿಯಾಗುತ್ತದೆ. ಒಂದು ವೇಳೆ ಯಾವುದಾದರೂ ಒಂದು ಮಾತನ್ನು ನೋಡುತ್ತಾ, ಯಾವುದಾದರೂ ಒಂದು ಮಾತನ್ನು ಕೇಳುತ್ತಾ ನಿಮಗೆ ಆಶ್ಚರ್ಯದ ಅನುಭವ ಆದರೆ ಅದು ನಿಮ್ಮ ಸಂಪೂರ್ಣ ಸ್ಥಿತಿಯ ಲಕ್ಷಣ ಅಲ್ಲ. ಈ ರೀತಿ ಆಗಬಾರದಿತ್ತು ಅನ್ನುವ ಸಂಕಲ್ಪ ಮನಸ್ಸಿನಲ್ಲಿ ಉತ್ಪನ್ನ ಆದರೆ ಅಂಶ ಮಾತ್ರದಲ್ಲಿ ಇದು ಕೂಡ ಏರುಪೇರಿನ ಸ್ವರೂಪ ಆಗಿದೆ ಎಂದು ಹೇಳಲಾಗುತ್ತದೆ. ನಾಟಕದಲ್ಲಿ ಏನು ನಡೆಯುತ್ತಿದೆಯೋ ಅದರಲ್ಲಿ ಕಲ್ಯಾಣ ಇದೆ ಎಂದು ತಿಳಿದುಕೊಳ್ಳಬೇಕು. ನಾಟಕದ ದೃಶ್ಯವನ್ನು ನೋಡಿ ಈ ರೀತಿ ಆಗಬಾರದಿತ್ತು ಅನ್ನುವ ಸಂಕಲ್ಪ ಮನಸ್ಸಿನಲ್ಲಿ ಉತ್ಪನ್ನ ಆದರೆ ನಿಮ್ಮ ಮನಸ್ಸಿನಲ್ಲಿ ಇನ್ನೂ ಏರುಪೇರು ನಡೆಯುತ್ತಿದೆ ಎಂದು ಅರ್ಥ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಇಲ್ಲಿಯವರೆಗೂ ಏಕೆ ಏನು ಅನ್ನುವ ಪ್ರಶ್ನೆ ಒಂದು ವೇಳೆ ಮನಸ್ಸಿನಲ್ಲಿ ಉತ್ಪನ್ನ ಆಗುತ್ತಿದ್ದರೆ ನಿಮ್ಮ ಮನಸ್ಸು ಇನ್ನೂ ಏರುಪೇರಿನಲ್ಲಿ ಇದೆ ಎಂದು ಅರ್ಥ. ಎಷ್ಟು ವಿಘ್ನ ಬರುವ ಅವಶ್ಯಕತೆ ಇದೆಯೋ ಅಷ್ಟೇ ವಿಘ್ನ ವಿನಾಶಕ ಸ್ಥಿತಿಯಲ್ಲಿ ಸ್ಥಿತ ಆಗುವಂತಹ ಅವಶ್ಯಕತೆ ಇದೆ.
ಹರ್ಷಿತರಾಗಿರಲು ವಿಘ್ನ ವಿನಾಶಕ ಸ್ಥಿತಿಯಲ್ಲಿ ಇರುವುದೇ ಸಾಧನ ಆಗಿದೆ. ನಥಿಂಗ್ ನ್ಯೂ ಅನ್ನುವಂಥದ್ದು ನಮ್ಮ ಅಂತಿಮ ಸ್ಟೇಜ್ ಆಗಿದೆ. ನಾವೀಗ ಸದಾ ಈ ಯಾವ ಮಾತು ಹೊಸ ಮಾತಲ್ಲ, ಎಲ್ಲವೂ ನಥಿಂಗ್ ನ್ಯೂ ಆಗಿದೆ ಅನ್ನುವ ಸ್ಥಿತಿಯಲ್ಲಿ ಸ್ಥಿತ ಆಗಬೇಕು. ಒಂದು ವೇಳೆ ಯಾವುದಾದರೂ ಏರುಪೇರಿನ ಕರ್ತವ್ಯವನ್ನು ನೀವು ಮಾಡಬಹುದು, ಏರುಪೇರಿನ ಪಾತ್ರವನ್ನು ನೀವು ಅಭಿನಯ ಮಾಡಬಹುದು. ಸಮುದ್ರದಂತೆ ನಿಮ್ಮ ಮನಸ್ಸಿನಲ್ಲಿ ಬಲೆ ಏರುಪೇರು ಕಾಣಿಸಬಹುದು ಅಥವಾ ಕರ್ಮೇಂದ್ರಿಯದಲ್ಲೂ ಕೂಡ ಏರುಪೇರು ಆಗಬಹುದು. ಆದರೆ ನಿಮ್ಮ ಸ್ಥಿತಿ ನಥಿಂಗ್ ನ್ಯೂನ ಸ್ಥಿತಿ ಆಗಿರಬೇಕು. ಅಂದರೆ ಈ ಯಾವ ಮಾತು ಹೊಸ ಮಾತಲ್ಲ ಅನ್ನುವ ಸ್ಥಿತಿಯಲ್ಲಿ ನೀವೀಗ ಸ್ಥಿತ ಆಗಿರಬೇಕು. ನಿಮ್ಮ ಮನಸ್ಸು ಏಕಾಗ್ರ ಆಗಿರಬೇಕು. ನಿಮ್ಮ ಸ್ಥಿತಿ ಏಕರಸ ಸ್ಥಿತಿ ಆಗಿರಬೇಕು. ನೀವು ಏಕಾಂತದಲ್ಲಿ ಇರಬೇಕು. ಅಂದರೆ ಒಬ್ಬ ರಚಯಿತ ಮತ್ತು ರಚನೆಯ ಅಂತ್ಯವನ್ನು ಬಲ್ಲವರಾಗಬೇಕು. ತ್ರಿಕಾಲದರ್ಶಿ ಅನ್ನುವ ಸ್ಥಿತಿಯಲ್ಲಿ ನೀವೀಗ ಸ್ಥಿತ ಆಗಿ ಕುಳಿತುಕೊಳ್ಳಬೇಕು. ತ್ರಿಕಾಲದರ್ಶಿಯ ಸ್ಥಿತಿಯಲ್ಲಿ ಆರಾಮಾಗಿ ಕುಳಿತು ಶಾಂತಿಯ ಸ್ಥಿತಿಯಲ್ಲಿ ನೀವೀಗ ಸ್ಥಿತ ಆಗಬೇಕು. ಅಥವಾ ಕರ್ಮೇಂದ್ರಿಯದ ಏರುಪೇರು ನಿಮ್ಮ ಆಂತರಿಕ ಸ್ಥಿತಿಯನ್ನು ಅಲುಗಾಡಿಸಬಾರದು. ಕರ್ಮೇಂದ್ರಿಯದ ಏರುಪೇರು ನಿಮ್ಮ ಆಂತರ್ಯದ ಸ್ಥಿತಿಯನ್ನು ಅಲುಗಾಡಿಸುತ್ತಿದೆಯೋ ಅಥವಾ ತ್ರಿಕಾಲದರ್ಶಿ ಸ್ಥಿತಿಯಲ್ಲಿ ಸ್ಥಿತಾಗಿ ಆರಾಮಾಗಿ ನೀವು ಶಾಂತಿಯ ಸ್ಥಿತಿಯ ಅನುಭವವನ್ನು ಮಾಡುತ್ತಿದ್ದೀರೋ ಅಥವಾ ಕರ್ಮೇಂದ್ರಿಯದ ಏರುಪೇರು ನಿಮ್ಮ ಆಂತರ್ಯದ ಸ್ಥಿತಿಯನ್ನು ಕೂಡ ಅಲುಗಾಡಿಸುತ್ತಿದೆಯೋ? ಹೇಗೆ ಸ್ಥೂಲ ಸಾಗರದಲ್ಲಿ ಈ ಎರಡು ರೂಪ ಕಾಣಿಸುತ್ತದೆ. ಸ್ಥೂಲ ಸಾಗರದಲ್ಲಿ ಮೇಲೆ ಬಹಳಷ್ಟು ಏರುಪೇರಿರುತ್ತದೆ, ಒಳಗಡೆ ಸಾಗರ ಸಂಪೂರ್ಣ ಶಾಂತವಾಗಿರುತ್ತದೆ. ಅಂದ ಮೇಲೆ ಮಾಸ್ಟರ್ ಜ್ಞಾನದ ಸಾಗರರಾದಂತಹ ನಿಮ್ಮಲ್ಲಿ ಈ ರೂಪ ಕಾಣಿಸಲು ಸಾಧ್ಯ ಇಲ್ಲ ಏನು? ನೀವೀಗ ಸದಾ ಶಾಂತಿಯ ಸ್ಥಿತಿಯಲ್ಲಿ ಸ್ಥಿತ ಆಗಬೇಕು. ಪ್ರಕೃತಿ ಪುರುಷರಾದ ನಿಮ್ಮನ್ನೇ ಕಾಪಿ ಮಾಡಿದೆ, ನೀವು ಪುರುಷೋತ್ತಮರಾಗಿದ್ದೀರಾ. ಪ್ರಕೃತಿ ತನ್ನ ಗುಣವನ್ನು ತೋರಿಸಲು ಸಾಧ್ಯ ಇದೆ ಅಂದ ಮೇಲೆ ಪುರುಷೋತ್ತಮರಾದ ನೀವು ನಿಮ್ಮ ಗುಣವನ್ನು ತೋರಿಸಲು ಸಾಧ್ಯ ಇಲ್ಲ ಏನು? ಪ್ರಕೃತಿ ಹೊರಗಡೆ ಏರುಪೇರನ್ನು ಮಾಡುತ್ತಿದ್ದರೂ ಆಂತರ್ಯದಲ್ಲಿ ಶಾಂತವಾಗಿರುತ್ತದೆ ಅಂದ ಮೇಲೆ ಪ್ರಕೃತಿ ಪತಿಯಾದಂತಹ ನೀವು, ಪುರುಷೋತ್ತಮ ಆತ್ಮರಾದಂತಹ ನೀವು ಆಂತರ್ಯದಲ್ಲಿ ಶಾಂತವಾಗಿ ಇರಲು ಸಾಧ್ಯ ಆಗುವುದಿಲ್ಲ ಏನು? ಈಗ ಸಮಯ ಅತಿಯ ಕಡೆ ಹೋಗುತ್ತಿದೆ. ಅಂದರೆ ಕೆಟ್ಟದ್ದು ಅತಿಯಾಗಿ ಜಗತ್ತಿನಲ್ಲಿ ಜಾಸ್ತಿ ಆಗುತ್ತಿದೆ. ಈಗ ಎಲ್ಲಾ ಕಡೆ ಕೆಟ್ಟದ್ದು ಅತಿಯಾಗಿ ಕಾಣಿಸುತ್ತಿದೆ. ಅತಿಯಾಗಿ ಏನು ಕೆಟ್ಟದ್ದು ಕಾಣಿಸುತ್ತಿದೆಯೋ ಇದು ಅಂತ್ಯದ ಸಂಕೇತ ಆಗಿದೆ. ಈಗ ಪ್ರಕೃತಿ ಸಮಾಪ್ತಿಯ ಕಡೆ ಅತಿಯಾಗಿ ಮುಂದೆ ಹೋಗುತ್ತಿದೆ ಅಂದ ಮೇಲೆ ಸಂಪನ್ನ ಆಗಬೇಕಾದಂತಹ ಆತ್ಮರಾದ ನಿಮ್ಮ ಸಮ್ಮುಖದಲ್ಲಿ ಈಗ ಅತಿಯಾಗಿ ಪರೀಕ್ಷೆಗಳು ಬರುತ್ತದೆ, ಅತಿಯಾಗಿ ವಿಘ್ನಗಳು ಬರುತ್ತದೆ. ಆದ್ದರಿಂದ ನೀವು ಆಶ್ಚರ್ಯ ಪಡಬಾರದು. ಮೊದಲು ನನ್ನ ಜೀವನದಲ್ಲಿ ಈ ರೀತಿ ಆಗಿರಲಿಲ್ಲ, ಈಗ ಈ ರೀತಿ ಏಕೆ ಆಯಿತು ಎಂದು ನೀವು ಆಶ್ಚರ್ಯ ಪಡಬಾರದು. ಇದರಲ್ಲಿ ಆಶ್ಚರ್ಯ ಪಡುವ ಯಾವ ಮಾತು ಇಲ್ಲ.
ಫೈನಲ್ ಪರೀಕ್ಷಾ ಪೇಪರ್ ಆಶ್ಚರ್ಯದ ಮಾತಿನ ಕ್ವಶನ್ ರೂಪದಲ್ಲೇ ಬರುತ್ತದೆ. ಆಶ್ಚರ್ಯಜನಕ ಮಾತು ಫೈನಲ್ ಪರೀಕ್ಷಾ ಪೇಪರ್ನಲ್ಲಿ ಬಂದರೂ ಕೂಡ ನೀವು ಆ ಸಮಯದಲ್ಲಿ ಪಾಸ್ ಆಗಬೇಕು. ನೀವು ಆಶ್ಚರ್ಯಪಟ್ಟರೆ ನೀವು ಆ ಪರೀಕ್ಷಾ ಪೇಪರ್ನಲ್ಲಿ ಫೇಲ್ ಆಗಿ ಬಿಡುತ್ತೀರಾ. ಎಂತೆಂತಹ ಮಾತು ನಿಮ್ಮ ಸಮ್ಮುಖಕ್ಕೆ ಬರುತ್ತದೆ ಅಂದರೆ ನೀವು ಬಯಸದೇ ಇದ್ದರೂ ಕೂಡ ಆ ಮಾತನ್ನು ನೋಡಿ ನಿಮ್ಮ ಬುದ್ಧಿಯಲ್ಲಿ ಪ್ರಶ್ನೆ ಉತ್ಪನ್ನ ಆಗುತ್ತದೆ. ಇದೇ ಪರೀಕ್ಷೆಯ ಪೇಪರ್ ಆಗಿದೆ. ಇನ್ನು ಒಂದು ಸೆಕೆಂಡ್ನಲ್ಲಿ ಈ ಪರೀಕ್ಷಾ ಪೇಪರ್ ಅನ್ನು ನೀವು ಪಾರು ಮಾಡಬೇಕು. ಇದೆಲ್ಲ ಒಂದು ಸೆಕೆಂಡ್ನ ಪರೀಕ್ಷಾ ಪೇಪರ್ ಆಗಿರುತ್ತದೆ. ಏಕೆ ಅನ್ನುವ ಸಂಕಲ್ಪ ಮನಸ್ಸಿನಲ್ಲಿ ಉತ್ಪನ್ನ ಆದರೆ ನೀವು ಚಂದ್ರವಂಶಿಗಳ ಕ್ಯೂನಲ್ಲಿ ಹೋಗಿ ಬಿಡುತ್ತೀರಾ. ಆದ್ದರಿಂದ ಏಕರಸ ಸ್ಥಿತಿಯಲ್ಲಿ ಸದಾ ಸ್ಥಿತ ಆಗುವ ಅಭ್ಯಾಸ ಇರಬೇಕು. ನಿರಂತರ ಏಕರಸ ಸ್ಥಿತಿಯಲ್ಲಿ ಸ್ಥಿತ ಆಗುವ ಅಭ್ಯಾಸವನ್ನು ಮಾಡಿಕೊಳ್ಳಬೇಕು. ಸಮಸ್ಯೆ ಅನ್ನುವ ಸೀಟನ್ನು ಸಂಭಾಲನೆ ಮಾಡುತ್ತಾ ಕುಳಿತುಕೊಳ್ಳಬೇಡಿ, ಆದರೆ ಸ್ವಸ್ಥಿತಿಯಲ್ಲಿ ಕುಳಿತು ಸಮಸ್ಯೆಯನ್ನು ಎದುರಿಸಬೇಕು. ಈಗ ಸಮಸ್ಯೆ ಅನ್ನುವ ಸೀಟ್ ನಿಮಗೆ ನೆನಪಿಗೆ ಬರುತ್ತಿದೆ, ವಿಘ್ನ ಬರುತ್ತದೆ. ಆಗ ವಿಶೇಷವಾಗಿ ಯೋಗವನ್ನು ಮಾಡುತ್ತೀರಾ, ಬಟ್ಟಿಯನ್ನು ಇಡುತ್ತೀರಾ, ಇದರಿಂದ ಸಿದ್ಧ ಆಗುತ್ತದೆ. ಶತ್ರುವಿನ ಶಸ್ತ್ರ ಶತ್ರು ಬಂದಿದ್ದಾರೆ ಎಂದು ನಿಮಗೆ ನೆನಪು ಮಾಡಿಸುತ್ತಿದೆ, ಆದರೆ ನಿಮಗೆ ಸ್ವತಃ ಸದಾ ಶತ್ರು ಸಮ್ಮುಖದಲ್ಲಿದ್ದಾರೆ ಅನ್ನುವ ಸ್ಮೃತಿ ಇರುವುದಿಲ್ಲ. ನಿರಂತರ ಯೋಗಿ ಆಗಿದ್ದೀರೋ ಅಥವಾ ಕೇವಲ ಯೋಗಿ ಆಗಿದ್ದೀರೋ? ನಿಮ್ಮೆಲ್ಲರ ಬಿರುದು ನಿರಂತರ ಯೋಗಿ ಅನ್ನುವ ಬಿರುದಾಗಿದೆ. ಶತ್ರು ಈಗ ನಿಮ್ಮ ಸಮ್ಮುಖಕ್ಕೆ ಬರಲೇಬಾರದು. ಸಮಸ್ಯೆಯನ್ನು ನೀವೀಗ ಎದುರಿಸುವಂತವರು ಆಗಬಾರದು. ಸಮಸ್ಯೆ ನಿಮ್ಮನ್ನು ಎದುರಿಸಲು ನಿಮ್ಮ ಸಮ್ಮುಖಕ್ಕೆ ಬರಬಾರದು. ನೇಣಿನ ಸಮಾನ ಆದಂತಹ ಸಮಸ್ಯೆ ಮುಳ್ಳಿನ ಸಮಾನ ಆಗಿಬಿಡಬೇಕು. ಇನ್ನು ಅಂತಹ ಅಂತಿಮ ಸ್ಥಿತಿಯನ್ನು ನೀವು ರೂಪಿಸಿಕೊಂಡಿಲ್ಲ. ನೇಣಿನ ಸಮಾನ ಆದಂತಹ ಸಮಸ್ಯೆಯನ್ನು ಮುಳ್ಳಿನ ಸಮಾನ ಮಾಡಿಕೊಳ್ಳುವ ಬದಲು ಮುಳ್ಳಿನ ಸಮಾನ ಇರುವಂತಹ ಸಮಸ್ಯೆಯನ್ನು ಕೂಡ ಯೋಗದ ಅಗ್ನಿಯಲ್ಲಿ ದೂರದಿಂದಲೇ ಸುಟ್ಟು ಭಸ್ಮ ಮಾಡಿಬಿಡಿ. ಒಂದು ವೇಳೆ ಸಮಸ್ಯೆ ಅನ್ನುವ ಮುಳ್ಳು ನಿಮಗೆ ಚುಚ್ಚಿದರೆ ನಂತರ ಆ ಮುಳ್ಳನ್ನು ನೀವು ತೆಗೆಯಬೇಕಾಗುತ್ತದೆ. ಇದು ಕೂಡ ನಿಮ್ಮ ಅಂತಿಮ ಸ್ಥಿತಿಯಲ್ಲ. ಮುಳ್ಳು ನಿಮ್ಮ ಅಂತಿಮ ಸ್ಥಿತಿಯಿಂದ ನಿಮ್ಮನ್ನು ದೂರ ಮಾಡಿಬಿಡುತ್ತದೆ. ಈಗ ನೀವು ಮುಳ್ಳನ್ನು ಕೂಡ ಸಮಾಪ್ತಿ ಮಾಡಿಕೊಳ್ಳಬೇಕು. ಇದು ನಿಮ್ಮ ಅಂತಿಮ ಸ್ಥಿತಿಯಾಗಿದೆ. ಇಂತಹ ಗುರಿಯನ್ನು ಇಟ್ಟುಕೊಂಡು ಸದಾ ಶ್ರೇಷ್ಠ ಗುರಿಯ ಕಡೆ ನೀವು ಮುಂದುವರಿಯುತ್ತಾ ಹೋಗಬೇಕು. ದೊಡ್ಡ ಮಾತನ್ನು ಸಣ್ಣ ಮಾತು ಎಂದು ಅನುಭವ ಮಾಡಬೇಕು. ಈ ಸ್ಥಿತಿಯನ್ನು ನೀವೀಗ ನಿಮ್ಮ ಶಕ್ತಿಗನುಸಾರವಾಗಿ ನಂಬರ್ ವಾರಾಗಿ ತಲುಪಿದ್ದೀರಾ. ಈಗ ನೀವು ಎಂತಹ ಅಂತಿಮ ಸ್ಥಿತಿಗೆ ಹೋಗಿ ತಲುಪಬೇಕು ಅಂದರೆ ಸಮಸ್ಯೆಯ ಅಂಶ ಮತ್ತು ವಂಶ ಸಮಾಪ್ತಿಯಾಗಿ ಬಿಡಬೇಕು. ಈಗ ನೀವೆಲ್ಲರೂ ಸಾಹಸವುಳ್ಳವರಾಗಿ ಉತ್ಸಾಹವುಳ್ಳವರಾಗಿದ್ದೀರಾ ಮತ್ತು ಸರ್ವರಿಗೂ ಸದಾ ಸಹಯೋಗವನ್ನು ನೀಡುತ್ತಾ ಜೀವನದಲ್ಲಿ ಮುಂದೆ ಹೋಗುತ್ತಿದ್ದೀರಾ. ಕಲಿಯುಗಿ ಜಗತ್ತನ್ನು ಸಮಾಪ್ತಿ ಮಾಡುವುದಕ್ಕೋಸ್ಕರ ಅಥವಾ ಜಗತ್ತನ್ನು ಪರಿವರ್ತನೆ ಮಾಡುವುದಕ್ಕೋಸ್ಕರ, ಮಾಯೆಗೆ ಬೀಳ್ಕೊಡುಗೆಯನ್ನು ನೀಡುವುದಕ್ಕೋಸ್ಕರ ಸಂಘಟನೆ ಅಂದರೆ ನೀವೆಲ್ಲರೂ ಏಕತೆಯಿಂದ ಮುತ್ತಿಗೆಯನ್ನು ಹಾಕಿದ್ದೀರಾ. ಬಹಳ ಶಕ್ತಿಶಾಲಿ ರೂಪದಲ್ಲಿ ನೀವೆಲ್ಲರೂ ಕೋಟೆಯನ್ನು ನಿರ್ಮಾಣ ಮಾಡಿ ಮುತ್ತಿಗೆಯನ್ನು ಹಾಕಿದ್ದೀರಾ. ಅಥವಾ ಮಧ್ಯ ಮಧ್ಯದಲ್ಲಿ ನೀವೇನು ಮುತ್ತಿಗೆಯನ್ನು ಹಾಕಿದ್ದೀರೋ ಅದು ಸಡಿಲಾಗಿ ಬಿಡುತ್ತದೆಯೇನು ಅಥವಾ ಸುಸ್ತಾಗಿ ಬಿಡುತ್ತೀರೇನು? ಪುರುಷಾರ್ಥ ಮಾರ್ಗದಲ್ಲಿ ನಡೆಯುತ್ತಾ ನಡೆಯುತ್ತಾ ನಿಂತು ಬಿಡುತ್ತೀರೇನು?
ಮುಂದುವರೆಯುವುದೂ ಇಲ್ಲ, ಹಿಂದೆ ಹೋಗುವುದೂ ಇಲ್ಲ, ಹೇಗಿದ್ದೀರೋ ಹಾಗೆ ಇರುತ್ತೀರೇನು? ಈಗ ಇಂತಹ ಪಾಠವನ್ನು ಪಕ್ಕಾ ಮಾಡಿಕೊಳ್ಳಬೇಡಿ. ಸಮಯ ನಿಮಗೆ ಪೆಟ್ಟನ್ನು ಕೊಟ್ಟು ಮುಂದುವರೆಸಿದಾಗ ಮಾತ್ರ ನೀವು ಮುಂದುವರೆಯುವಂತವರಾಗಬಾರದು. ಸಮಯ ಪೆಟ್ಟನ್ನು ಕೊಟ್ಟು ಮುಂದುವರೆಸಿದಾಗ ಮುಂದುವರೆಯುವಂತವರು ನೀವಲ್ಲ ತಾನೆ. ಸಮಯ ಬೇಕಾದರೆ ಪೆಟ್ಟನ್ನು ಕೊಟ್ಟು ಮುಂದುವರೆಸಲಿ ಎಂದು ವಿಚಾರ ಮಾಡಿ. ಎಲ್ಲಿ ನಿಂತಿದ್ದೀರೋ ಅಲ್ಲೇ ನಿಂತಿಲ್ಲ ತಾನೆ. ಯಾವುದೇ ಪ್ರಕಾರದ ಆಶ್ರಯಕ್ಕೋಸ್ಕರ ಕಾಯುತ್ತಾ ಅಲ್ಲೇ ನಿಂತಿಲ್ಲ ತಾನೆ. ಇಂತಹ ಸ್ಥಿತಿ ಉಳ್ಳಂತವರಿಗೆ ಏನೆಂದು ಕರೆಯಲಾಗುತ್ತದೆ? ಯಾರು ಸಮಯಕ್ಕೋಸ್ಕರ ಕಾಯುತ್ತಿದ್ದೀರೋ ಅಂತಹ ಸ್ಥಿತಿಯಲ್ಲಿರುವಂತಹ ಆತ್ಮರಿಗೆ ಅಂಗದನ ಸಮಾನ ಸ್ಥಿತಿಯಲ್ಲಿ ಇರುವಂತವರು ಎಂದು ಕರೆಯುತ್ತಾರೇನು? ಇಲ್ಲ. ಒಂದು ವೇಳೆ ನೀವು ಇದೇ ರೀತಿ ನಿಂತು ಬಿಟ್ಟರೆ ಅಂತ್ಯದಲ್ಲಿ ತೀವ್ರ ಗತಿಯಿಂದ ಮುಂದೆ ಹೋಗಲು ಸಾಧ್ಯ ಆಗುತ್ತದೆ ಏನು? ಯಾವಾಗ ಪರ್ವತದಲ್ಲಿ ಹಿಮ ಬೀಳುತ್ತದೆಯೋ ಆ ಹಿಮ ಒಂದು ಕಡೆ ಸಂಗ್ರಹ ಆಗಿಬಿಡುತ್ತದೆ. ಆಗ ಮಾರ್ಗದಲ್ಲಿ ಮುಂದೆ ಹೋಗಲು ಸಾಧ್ಯ ಆಗುವುದಿಲ್ಲ. ಯಾವಾಗ ಬಹಳಷ್ಟು ಹಿಮ ಪರ್ವತದ ಮೇಲೆ ಬೀಳುತ್ತದೆಯೋ ಆಗ ಪರ್ವತದ ಮಾರ್ಗದಲ್ಲಿ ಮುಂದೆ ಹೋಗಲು ಸಾಧ್ಯ ಆಗುವುದಿಲ್ಲ. ಆಗ ಹಿಮ ಕರಗಲಿ ಎಂದು ಕಾಯಬೇಕಾಗುತ್ತದೆ, ಅಥವಾ ಆ ಹಿಮವನ್ನು ಆ ಸ್ಥಾನದಿಂದ ದೂರ ಸರಿಸಲು ಪುರುಷಾರ್ಥವನ್ನು ಮಾಡಬೇಕಾಗುತ್ತದೆ. ಒಂದು ವೇಳೆ ಅದೇ ರೀತಿ ನಿಮ್ಮ ಜೀವನದ ಪುರುಷಾರ್ಥದಲ್ಲಿ ಹಿಮ ಸಂಗ್ರಹ ಆಗಿಬಿಟ್ಟರೆ ಇದರಿಂದ ಸಿದ್ಧ ಆಗುತ್ತದೆ ನಿಮ್ಮ ಜೀವನದಲ್ಲಿ ಯೋಗದ ಅಗ್ನಿಯ ಕೊರತೆ ಇದೆ ಎಂದು. ಯೋಗದ ಅಗ್ನಿಯನ್ನು ಈಗ ತೀಕ್ಷ್ಣಗೊಳಿಸಿ, ಆಗ ಮಾರ್ಗ ಸ್ಪಷ್ಟ ಆಗುತ್ತದೆ. ಸಿಕ್ಕಿರುವಂತಹ ಸಾಹಸ ಮತ್ತು ಉಲ್ಲಾಸದ ಪಾಯಿಂಟ್ಸ್ ಅನ್ನು ಬುದ್ಧಿಯ ಮೂಲಕ ಬಾರಿ ಬಾರಿಗೂ ರಿಪೀಟ್ ಮಾಡಿಕೊಳ್ಳಿ, ಆಗ ಮಾರ್ಗ ಕ್ಲಿಯರ್ ಆಗುತ್ತದೆ. ಪುರುಷಾರ್ಥದ ಗತಿಯ ಮೂಲಕ ಅಂಗದಾಗಿ, ಪುರುಷಾರ್ಥದ ಗತಿಯಲ್ಲಿ ಅಂಗದನ ಸಮಾನ ಅಚಲರಾಗಿ ಮಾಯೆಗೆ ಸೋಲುವಂತಹ ಅಂಗದ ಆಗಬೇಡಿ, ಕೇವಲ ವಿಜಯಿಯಾಗುವಂತಹ ಅಂಗದಾಗಿ ಒಳ್ಳೆಯದು. ಸರ್ವಶ್ರೇಷ್ಠ ತಂದೆಯ ಮೂಲಕ ಪಾಲನೆಯನ್ನು ಪಡೆದುಕೊಳ್ಳುವಂತವರು, ವಿಶ್ವಕ್ಕೆ ಪಾಲನೆಯನ್ನು ನೀಡುವಂತವರು, ವಿಷ್ಣುವಿನ ಕುಲದ ಶ್ರೇಷ್ಠ ಆತ್ಮರು, ಪ್ರಕೃತಿಯನ್ನೇ ಪರಿವರ್ತನೆ ಮಾಡುವಂತಹ ಪುರುಷೋತ್ತಮ ಆತ್ಮರು, ವಿಶ್ವದ ಮುಂದೆ ಸಾಕ್ಷಾತ್ಕಾರ ಮೂರ್ತಿಯಾಗಿ ಪ್ರಸಿದ್ಧ ಆಗುವಂತಹ ಆತ್ಮರು, ಯೋಗಿ ಆತ್ಮರಿಗೆ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಬಾಪ್ತಾದರವರಿಗೆ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ ನಮಸ್ತೆ ನಮಸ್ತೆ. ಇಂದಿನ ವರದಾನ, ಸೇವೆಯಲ್ಲಿ ಸ್ಥಿತ ಆಗಿದ್ದರೂ ಕೂಡ ಸಂಪೂರ್ಣತೆಯ ಸಮೀಪತೆಯ ಅನುಭವವನ್ನು ಮಾಡುವಂತಹ ಬ್ರಹ್ಮ ತಂದೆಯ ಸಮಾನ ಎಕ್ಸಾಂಪಲ್ ಆಗಿ ಹೇಗೆ ಬ್ರಹ್ಮ ತಂದೆ ಸೇವೆಯನ್ನು ಮಾಡುತ್ತಿದ್ದರು, ಸಮಾಚಾರವನ್ನು ಕೇಳುತ್ತಿದ್ದರೂ ಕೂಡ ಏಕಾಂತವಾಸಿಯಾಗಿ ಬಿಡುತ್ತಿದ್ದರು. ಒಂದು ಗಂಟೆಯಲ್ಲಿ ಕೇಳಬೇಕಾದಂತಹ ಸಮಾಚಾರವನ್ನು ಐದೇ ನಿಮಿಷದಲ್ಲಿ ಸಾರದಲ್ಲಿ ಅರ್ಥ ಮಾಡಿಕೊಂಡು ಮಕ್ಕಳನ್ನು ಖುಷಿಪಡಿಸಿ ಪುನಃ ಬ್ರಹ್ಮ ತಂದೆ ಅಂತರ್ಮುಖತೆಯ ಸ್ಥಿತಿಯ ಅನುಭವವನ್ನು ಮಾಡಿಸುತ್ತಿದ್ದರು ಮತ್ತು ಏಕಾಂತವಾಸಿಯ ಸ್ಥಿತಿಯ ಅನುಭವವನ್ನು ಮಾಡಿಸುತ್ತಿದ್ದರು. ಅದೇ ರೀತಿ ನೀವು ಬ್ರಹ್ಮ ತಂದೆಯನ್ನು ಅನುಕರಣೆ ಮಾಡಿ. ಬ್ರಹ್ಮ ತಂದೆ ಎಂದೂ ಕೂಡ ನಾನು ಬಹಳಷ್ಟು ಬ್ಯುಸಿ ಇದ್ದೇನೆ ಎಂದು ಹೇಳಲಿಲ್ಲ. ಆದರೆ ಮಕ್ಕಳ ಸಮ್ಮುಖದಲ್ಲಿ ಬ್ರಹ್ಮ ತಂದೆ ಉದಾಹರಣೆ ಆದರು.
ಸಮಯಕ್ಕನುಸಾರವಾಗಿ ಈಗ ಇಂತಹ ಅಭ್ಯಾಸದ ಅವಶ್ಯಕತೆ ಇದೆ. ಮನಸ್ಸಿನಲ್ಲಿ ಬ್ರಹ್ಮ ತಂದೆಯ ಸಮಾನ ಆಗಬೇಕು ಅನ್ನುವ ಆಸಕ್ತಿ ಇದ್ದರೆ ಅಂತಹ ಸಮಯ ಬರುತ್ತದೆ. ಆ ಸಮಯದಲ್ಲಿ ನೀವು ಎಲ್ಲರ ಸಮ್ಮುಖದಲ್ಲಿ ಉದಾಹರಣೆ ಆಗಿ ಬಿಡುತ್ತೀರಾ. ಇಂದಿನ ಸ್ಲೋಗನ್ ಆಗಿದೆ, ಪ್ರತಿಯೊಂದು ಕರ್ಮದಲ್ಲಿ ಕರ್ಮ ಮತ್ತು ಯೋಗದ ಅನುಭವವನ್ನು ಮಾಡುವುದೇ ಕರ್ಮಯೋಗಿಯ ಲಕ್ಷಣ ಆಗಿದೆ. ನಾವೀಗ ಕರ್ಮಯೋಗಿಗಳಾಗಿದ್ದೇವೆ. ಆದ್ದರಿಂದ ಕೈಯಿಂದ ಕಾರ್ಯವನ್ನು ಮಾಡುತ್ತಿದ್ದರು ಬುದ್ಧಿಯ ಮೂಲಕ ತಂದೆಯ ಜೊತೆಗೆ ಯೋಗವನ್ನು ಜೋಡಣೆ ಮಾಡಿ ಕರ್ಮಯೋಗಿಯ ಸ್ಥಿತಿಯ ಅನುಭವವನ್ನು ಮಾಡಬೇಕು. ಅವ್ಯಕ್ತ ಮಾಸ ಆದಂತಹ ಈ ಜನವರಿ ತಿಂಗಳಲ್ಲಿ ಬ್ರಹ್ಮ ತಂದೆಯ ಸಮಾನ ಸಂಪನ್ನ ಮತ್ತು ಸಂಪೂರ್ಣ ಸ್ಥಿತಿಯನ್ನು ರೂಪಿಸಿಕೊಳ್ಳುವುದಕ್ಕೋಸ್ಕರ ಇಂದಿನ ಅವ್ಯಕ್ತ ಸೂಚನೆಯಾಗಿದೆ. ಅವ್ಯಕ್ತ ಶಾಂತಿಯ ಮೂಲಕ ಡಬ್ಬಲ್ ಲೈಟ್ ಸೂಕ್ಷ್ಮ ದೇವತಾ ಸ್ವರೂಪದ ಸ್ಥಿತಿಯ ಅನುಭವವನ್ನು ಮಾಡಿ. ಸದಾ ನಮಗೆ ಇದೇ ಗುರಿ ಇರಬೇಕು, ನಾನೀಗ ಪರಮಾತ್ಮ ತಂದೆಯ ಸಮಾನ ಆಗಬೇಕು ಎಂದು. ನಾನೀಗ ಪರಮಾತ್ಮ ತಂದೆಯ ಸಮಾನ ಆಗಬೇಕು ಅನ್ನುವ ಗುರಿ ಸದಾ ನೆನಪಿನಲ್ಲಿ ಇರಬೇಕು. ಹೇಗೆ ಪರಮಾತ್ಮ ತಂದೆ ಲೈಟ್ನ ರೂಪದಲ್ಲಿ ಇದ್ದಾರೆ, ಪರಮಾತ್ಮ ತಂದೆ ಪ್ರಕಾಶಮಯವಾಗಿ ಹೊಳೆಯುವಂತಹ ಜ್ಯೋತಿ ರೂಪದಲ್ಲಿ ಇದ್ದಾರೆ, ಅದೇ ರೀತಿ ನಾವೀಗ ಡಬ್ಬಲ್ ಲೈಟ್ ಆಗಬೇಕು. ಅಂದರೆ ಮನಸ್ಸನ್ನು ಹಗುರವಾಗಿ ಇಟ್ಟುಕೊಳ್ಳಬೇಕು ಮತ್ತು ಪರಮಾತ್ಮ ತಂದೆಯ ಸಮಾನ ಪ್ರಕಾಶಮಯವಾಗಿ ಹೊಳೆಯುವಂತಹ ಆತ್ಮ ಜ್ಯೋತಿಗಳಾಗಬೇಕು. ಅನ್ಯರನ್ನು ನೀವು ನೋಡಿದಾಗ ನೀವು ದುರ್ಬಲರಾಗಿ ಬಿಡುತ್ತೀರಾ. ಆದ್ದರಿಂದ ಕೇವಲ ಒಬ್ಬ ತಂದೆಯನ್ನೇ ನೋಡಿ ಮತ್ತು ಒಬ್ಬ ತಂದೆಯನ್ನೇ ಅನುಕರಣೆ ಮಾಡಿ. ಹಾರುವ ಕಲೆಯ ಶ್ರೇಷ್ಠ ಸಾಧನದ ಒಂದೇ ಒಂದು ಶಬ್ದ ಅಂದರೆ ನನ್ನ ಸರ್ವಸ್ವವೂ ಕೂಡ ಪರಮಾತ್ಮ ತಂದೆಯದ್ದಾಗಿದೆ ಅನ್ನುವ ಶಬ್ದ ಆಗಿದೆ. ಹಾರುವ ಕಲೆಯಲ್ಲಿ ಹಾರುವುದಕ್ಕೋಸ್ಕರ ಶ್ರೇಷ್ಠ ಸಾಧನ ಅಂದರೆ ಸರ್ವಸ್ವವೂ ಪರಮಾತ್ಮ ತಂದೆಯದ್ದಾಗಿದೆ ಎಂದು ತಿಳಿದುಕೊಳ್ಳುವುದಾಗಿದೆ. ನನ್ನದು ಅನ್ನುವ ಶಬ್ದವನ್ನು ನಿನ್ನದು ಅನ್ನುವುದರಲ್ಲಿ ಪರಿವರ್ತನೆ ಮಾಡಿ. ಇಲ್ಲಿ ನನ್ನದು ಅನ್ನುವಂಥದ್ದು ಏನೂ ಇಲ್ಲ, ಸರ್ವಸ್ವವು ಪರಮಾತ್ಮ ತಂದೆಯದ್ದಾಗಿದೆ ಎಂದು ತಿಳಿದುಕೊಳ್ಳಿ. ನಾನು ಪರಮಾತ್ಮ ತಂದೆಯ ಮಗು ಆಗಿದ್ದೇನೆ, ನಾನು ಪರಮಾತ್ಮ ತಂದೆಯವನಾಗಿದ್ದೇನೆ ಅಂದ ಮೇಲೆ ಆತ್ಮ ಸ್ವಯಂ ಪ್ರಕಾಶ ಸ್ವರೂಪ ಆಗಿದೆ ಮತ್ತು ಸರ್ವಸ್ವವು ಪರಮಾತ್ಮ ತಂದೆಯದ್ದಾಗಿರುವ ಕಾರಣ ಪ್ರಕಾಶ ಸ್ವರೂಪ ಆತ್ಮನಾದ ನಾನು ಸದಾ ಹಗುರನಾಗಿದ್ದೇನೆ. ಸರ್ವಸ್ವವು ಪರಮಾತ್ಮ ತಂದೆಯದ್ದಾಗಿರುವ ಕಾರಣ ನನ್ನ ಮನಸ್ಸು ಸದಾ ಹಗುರವಾಗಿದೆ ಎಂದು ನಾವೀಗ ಅನುಭವವನ್ನು ಮಾಡಬೇಕು. ಒಳ್ಳೆಯದು. Omshanti.